ಕಾರ್ಕಳ ಬ್ಲಾಕ್ ಕಾಂಗ್ರೆಸ್ ಇವರ ಆಶ್ರಯದಲ್ಲಿ ದಿವಂಗತ ಮಾಜಿ ಶಾಸಕ ಎಚ್ ಗೋಪಾಲ್ ಭಂಡಾರಿ ಇವರ ಐದನೇ ಪುಣ್ಯಸ್ಮರಣೆ ಅಂಗವಾಗಿ ಪೆರುವಾಜೆ ಶ್ರೀ ನಾರಾಯಣ ಗುರು ಸಭಾಭವನದಲ್ಲಿ ಬೃಹತ್ ರಕ್ತದಾನ ಶಿಬಿರ ನಡೆಯಿತು. ಈ ಸಂದರ್ಭದಲ್ಲಿ ದೀಪ ಬೆಳಗಿಸಿ ಉದ್ಘಾಟಿಸಿ ಮಾತನಾಡಿದ ಕಾಂಗ್ರೆಸ್ ಮುಖಂಡ ಉದಯ್ ಕುಮಾರ್ ಶೆಟ್ಟಿ, ದಾನಗಳಲ್ಲಿ ಶ್ರೇಷ್ಠ ದಾನ ರಕ್ತದಾನವಾಗಿದೆ. ರಕ್ತದಾನದಿಂದ ಒಂದು ಜೀವವನ್ನು ಉಳಿಸಬಹುದು. ನಮ್ಮ ಮಾಜಿ ಶಾಸಕರಾದ ದಿವಂಗತ ಗೋಪಾಲ್ ಭಂಡಾರಿ ಅವರು ಉತ್ತಮ ನಾಯಕರಾಗಿದ್ದರು. ಇನ್ನು ನಮಗೆ ಇಂತಹ ನಿಷ್ಠಾವಂತ ಉತ್ತಮ ನಾಯಕ ಸಿಗುವುದು ಕಷ್ಟ ಎಂದು ಅವರ ಐದನೇ ವರ್ಷದ ಪುಣ್ಯ ಸ್ಮರಣೆಯನ್ನು ರಕ್ತದಾನದ ಮೂಲಕ ಆಚರಿಸುತ್ತಿದ್ದೇವೆ ಎಂದು ತಿಳಿಸಿದರು.
ವಿಷಯದಲ್ಲಿ ತೊಡಗಿಸಿಕೊಂಡು ಅಂತ ಹೇಳಲಿಕ್ಕೆ ಈಗಲೂ ನೆನಪಾಗ್ತದೆ. ಈಗ ಸಹ ಅವರ ಫೋಟೋವನ್ನು ನೋಡುವಾಗ ಅವರು ನಮ್ಮ ಜೊತೆಗೆ ಇಲ್ಲ ಅಂತ ಎನಿಸಲಿಕ್ಕೆ ಸಾಧ್ಯ ಇಲ್ಲ. ಅಂತ ಒಂದು ವ್ಯಕ್ತಿತ್ವ ಅವರು. ಅದೇ ಅವರ ಅಮ್ಮ ಸೆಟ್ರ್ ಕಾರ್ ಇರುವಾಗಿಂದ ನನಗೆ ಗೊತ್ತು. ಅವರು ಅಮ್ಮ ಸೆಟ್ರ್ ಕಾರಲ್ಲಿ ಇರ್ತಾ ಇದ್ರು ಅವಾಗ. ಬೈಕ್ ನಮಗೆ ಗೊತ್ತಿಲ್ಲ. ಅದೇ ಕಾರು ಎಷ್ಟೋ ವರ್ಷ ಇಟ್ಕೊಂಡು ಬರೋದು ನಮಗೊಂದು ಸಂತೋಷ. ಒಂದು ಪೇಟೆಯಲ್ಲಿ ನಿಂತ್ಕೊಂಡು ಅವರಿಗೆ ಒಂದು ವಿಶ್ ಮಾಡೋದು ಸಂತೋಷ. ಗೋಪಾಲ್ ಭಂಡಾರಿ ಕೈ ಅಂದ್ರೆ ಆ ಕೈಗೆ ಅಷ್ಟು ವ್ಯಾಲ್ಯೂ ಇತ್ತು, ಅದರಷ್ಟು ಅಷ್ಟು ಶುದ್ಧತೆ ಇತ್ತು, ಅದರಷ್ಟು ಆ, ಎಂತ ಪರಿಪಕ್ವತೆ ಇತ್ತು. ಆ ಕೈಗೆ ಒಂದು ಸಂತೋಷ. ಹೀಗೆ ಎಷ್ಟು ದೊಡ್ಡ ಶ್ರೀಮಂತ ಯಾರ ಕೈ ತಟ್ಟಲಿಕ್ಕೆ ಹೇಳಿರಲಿಲ್ಲ. ಆದ್ರೆ ಅವರ ಮನಸ್ಸಾಗಿತ್ತು, ಅವರ ಜನರಿಗೆ ಕೊಡುವ ಒಂದು ನುಡಿತ ಆಗಿತ್ತು. ಆ ಒಂದು ಮಾರ್ಗದರ್ಶನದಲ್ಲಿ ನಡೆಯುವಂತ ಅವಕಾಶವನ್ನು ಭಗವಂತ ನಮಗೆ ಸಹ ಕೊಟ್ಟಿದ್ದಾರೆ ಅಂತ ಹೇಳಿ ಸಂತೋಷ ಪಡ್ತೇನೆ. ಇಂಥ ನಾಯಕರು ನಮ್ಮ ಜೊತೆಗೆ ಇದ್ದರು. ವೀರಪ್ಪ ಮೊಯ್ಲಿ ಇರ್ಬೋದು, ಸುಮಾರು ಒಂದು ಆರು ಸಲ ಶಾಸಕರಾಗಿ ಈ ನಮ್ಮ ಕಾರ್ಕಳ ತಾಲೂಕಿನಲ್ಲಿ ಅವರು ಮಾಡಿದ ಬೇರೆ ಬೇರೆ ಅಭಿವೃದ್ಧಿ. ಇವತ್ತು ನವೋದಯ ಶಾಲೆ ಇಡೀ ಒಂದು ನಮ್ಮ ಕಾರ್ಕಳ ತಾಲೂಕಿಗೆ ಮೊದಲಿಗೆ ಬಂದ ಅಂತ ಹೇಳ್ಬೋದು. ಅಂತ ಶ್ರೇಷ್ಠವಾದ ಶಾಲೆಯನ್ನು ಹೆಬ್ರಿಗೆ ತಂದು ಕೊಟ್ಟರು. ಹೆಬ್ರಿ ಆಗ ಬೆಳಗ್ಗೆ ಕುಗ್ರಾಮ ಅಂತಿತ್ತು. ಆ ಜಿಲ್ಲೆಗೆ ಸುರಿಗೆ ನಮ್ಮ ನವೋದಯ ಶಾಲೆಯನ್ನು ತಂದು ಕೊಟ್ಟು ಇವತ್ತು ಅದರ ಶ್ರೇಷ್ಠತೆ ಅಂದ್ರೆ ಅಲ್ಲೆಲ್ಲ ಸೆಲೆಕ್ಷನ್ ಮಾಡೋದಂದ್ರೆ ಯಾವ ಇನ್ಫ್ಲೂಯೆನ್ಸ್ ಇಲ್ಲ, ಖಾಲಿ ಕಲಿತ ಮಕ್ಕಳಿಗೆ ಮಾತ್ರ. ಇವತ್ತು ನೀಟ್ ಅಂತ ಸಿಸ್ಟಮದಲ್ಲಿ ಏನೆಲ್ಲ ಅಕ್ರಮ ಆಗ್ತದೆ ಅಂತ ನಾವು ನೋಡ್ತಿದ್ದೇವೆ ಎಷ್ಟು. ಆದರೂ ಈಗ ಅವರು ಇರಬೇಕಿತ್ತು. ಯಾಕಂದ್ರೆ ಪುನರಪಿ ಕಾಂಗ್ರೆಸ್ ಪಕ್ಷ ಕೇಂದ್ರದ ಅಲ್ಲಿ ಆ, ನಮ್ಮ ರಾಹುಲ್ ಗಾಂಧಿ ಮೂಲಕ ಅವರು ಯಾವ ಒಂದು ಶ್ರೇಷ್ಠತೆಯನ್ನು ತೋರಿಸಿಕೊಂಡು ಒಬ್ಬ ನಾಯಕನಾಗಿ ರಾಹುಲ್ ಗಾಂಧಿ ಅವರು ಇರ್ಬೋದು, ಇವತ್ತು ಏನು ಕಷ್ಟದಲ್ಲಿದ್ದುದನ್ನು ಐದು ವರ್ಷದಲ್ಲಿ ಅವರ ಒಂದು ಯಾತ್ರೆಯ ಮೂಲಕ ಸಾಗಿ ಬಂದಿದ್ದಾರೆ. ಅದೇ ರೀತಿ ಗೋಪಾಲ್ ಭಂಡಾರಿ ಅವರು ಇರ್ಬೋದು, ಅವರ ಜೀವನದಲ್ಲಿ ತಾಲೂಕು ಸದಸ್ಯರಾಗಿ, ತಾಲೂಕು ಅಧ್ಯಕ್ಷರಾಗಿ, ಜಿಲ್ಲಾ ಪರಿಷತ್ ಮಂಗಳೂರಲ್ಲಿರುವಾಗ ಅದರ ಸದಸ್ಯರಾಗಿ ಒಂದೇ ಸಲ ಆಗಿಲ್ಲ. ಆ ನಂತರ ಹಂತ ಹಂತವಾಗಿ ಶಾಸಕರಾಗಿ ಅವರು ತನ್ನ ಜೀವನವನ್ನು ಕಾರ್ಕಳದ ಜನತೆಗೆ ಹೇಗೆ ತಾನು ತೊಡಗಿಸಿಕೊಂಡು ಒಬ್ಬ ಶ್ರೇಷ್ಠ ಮನುಷ್ಯನಾಗಿ ಹೇಗೆ ಬದುಕಬೇಕು ಅನ್ನೋದನ್ನು ತೋರಿಸಿಕೊಟ್ಟ ಒಂದು ಆ, ಶ್ರೇಷ್ಠ ನಾಯಕ ಗೋಪಾಲ್ ಭಂಡಾರಿ ಅವರು.